ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭೂಮಿಯ ಪ್ರಾಣವನ್ನು ಉಳಿಸ್ಬೇಕಾಗಿದೆ. ಭೂಮಿಯ ಪ್ರಾಣವನ್ನು ಉಳಿಸೋದಕ್ಕೆ ಶಿವು, ಪಾರ್ವತಿ ಹಾಗೆ ಕರ್ಣ ಮೂವರ ಎಂಟ್ರಿ ಆಗ್ತದೆ. ಹಾಗಿದ್ರೆ ಮೂವರು ಸೇರ್ಕೊಂಡಿದ್ದ ಇಲ್ಲಿ ಭೂಮಿ ಮತ್ತೆ ಮಗುವಿನ ಪ್ರಾಣವನ್ನ ಕಾಪಾಡ್ತಾರ. ಶಕುಂತಲಾ ಜಯದೇವ್ನ ಆಟ ಉಲ್ಟಾ ಹೊಡೆಯತ್ತ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಭೂಮಿಯ ಕಥೆಯನ್ನ ಮುಗಿಸ್ಬೇಕು ಅಂತ ಶಕುಂತಲಾ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಅಣ್ಣ ಕಾಂತ ಕೂಡ ಸಾಥ್ ಕೊಟ್ಟಿದ್ದಾರೆ. ಇಲ್ಲಿ ಕಾಂತಾನ ನೋಡೋದಕ್ಕೆ ಶಕುಂತಲಾ ಜೈಲ್ಗೆ ಹೋಗಿದ್ದಾಗ ಅಲ್ಲಿ ಕಾಂತಾನ ಮಿಸ್ ಮಾಡ್ಕೊಂಡಿದ್ದಂತ ಶಕುಂತಲಾ ನನ್ನ ಬಲಕೈಯೇ ಕಳ್ಕೊಂಡಾಗ ಆಗ್ಬಿಡುತ್ತೆ. ಜಯದೇವ್ ಕೂಡ ಮನೆಯಲ್ಲಿಲ್ಲ ಅಂತ ಎಲ್ಲ ವಿಷಯನ ಹೇಳಿದಾಗ ಏನು ಯೋಚನೆ ಮಾಡ್ಬೇಡ ತಂಗವ್ವ, ನಾನು ಇಲ್ಲಿಗೆ ಬರೋಕ್ಕೂ ಮುನ್ನಾನೆ ಮನೇಲಿ ಇರ್ತಕ್ಕಂಥ ಆ ಒಂದು ಕಮಲಿ ಅಂತಕ್ಕಂಥ ಅವಳ ಜೊತೆ ಡೀಲ್ ಮಾಡ್ಕೊಂಡು ಬಂದಿದ್ದೀನಿ, ನೀನು ಮಾಡ್ತಕ್ಕಂಥ ಎಲ್ಲ ಕೆಲಸಗಳಿಗೂ ಕೂಡ ಅವಳು ಕೈ ಜೋಡಿಸ್ತಾಳೆ, ಖಂಡಿತ ಹೋಗು, ಏನ್ ಮಾಡ್ಬೇಕು ಅವಳು ಮಾಡ್ತಾಳೆ ಅಂತ ಹೇಳಿ ಕಳಿಸ್ತಾರೆ. ಆತ ಕಡೆ ಶಕುಂತಲಾ ಕೂಡ ಬರ್ತಾರೆ. ಶಕುಂತಲಾ ಕೂಡ ಬಂದದ ಇಲ್ಲಿ ಅವ್ರ ಹತ್ರ ಮಾತಾಡಿದಾಗ ಈ ಕಡೆ ಒಂದು ಔಷಧಿನ ಕೊಡ್ತಾರೆ. ಇದನ್ನ ಹಾಕಿ ಕೊಟ್ರೆ ಖಂಡಿತ ಜಾಂಡೀಸ್ ಅಟ್ಯಾಕ್ ಆಗುತ್ತೆ, ಹೇಗೆ ಬಂತು ಏನೂ ಗೊತ್ತಾಗೋದಿಲ್ಲ, ಖಂಡಿತ ಅಮ್ಮ ಮಗು ಇಬ್ರು ಕೂಡ ಅಪಾಯಕ್ಕೆ ಸಿಕ್ಕಾಕೋತಾರೆ ಅಂತ ಹೇಳಿದಾಗ ಖಂಡಿತ ಕೆಲಸ ಮೊದಲು ಮಾಡಬೇಕು ಅಂತ ಶಕುಂತಲಾ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೆ ಮೊದಲು ಅದನ್ನ ಮಿಕ್ಸ್ ಮಾಡದೆ ಇಲ್ಲಿ ಮಲ್ಲಿ ಕೈಗೆ ಕೊಡ್ತಾರೆ. ಮಲ್ಲಿ ಮೊದಲು ಟೆಸ್ಟ್ ಮಾಡಿ ಆ ನಂತರ ಅವಳೇ ತಗೊಂಡು ಹೋಗಿ ಅದನ್ನ ಭೂಮಿ ಅವ್ರಿಗೆ ಕೊಡ್ತಾರೆ. ಭೂಮಿ ಕೂಡ ಪ್ರೀತಿಯಿಂದಾನೇ ಅದನ್ನ ಕುಡಿತಾರೆ. ನಂತರ ಇಲ್ಲಿ ಮಲ್ಲಿ ಹತ್ರ ಸುಧಾ ಬಂದು ಮಾತನಾಡ್ತಿದ್ದಾರೆ. ಹೌದು, ನೀವು ಯಾಕೆ ಅತ್ತಿಗೆಗೆ ಕೊಡ್ಬೇಕಾದ್ರೆ ಅದನ್ನ ಮೊದಲು ಟೆಸ್ಟ್ ಮಾಡಿ ಕೊಡ್ತೀರಾ ನೀವು ಕೊಡ್ತು ಅಂದಾಗ, ಯಾಕೆ ಅಂದ್ರೆ ಯಾವುದೇ ರೀತಿ ಅನಾಹುತ ತೊಂದರೆ ಆಗ್ಬಾರ್ದು ಅಂತ ಅಂದಾಗ ಏನ್ ಮಾತಾಡ್ತಿದ್ರ, ಹಾಗಿದ್ರೆ ಯಾರಿದ್ದಾರೆ ತೊಂದರೆ ಕೊಡೋದಕ್ಕೆ ಅಂತ ಸುಧಾ ಹೇಳಿದಾಗ ಅದು ಹಾಗಲ್ಲ, ನಾನು ಇದೇ ರೀತಿ ಪ್ರೆಗ್ನೆಂಟ್ ಆಗಿದ್ದಾಗ ನಿಜವಾಗ್ಲೂ ಅಕ್ಕ ನನ್ನ ತುಂಬಾನೇ ಕೇರ್ ಮಾಡ್ತಿದ್ರು, ಎಷ್ಟು ಮಟ್ಟಕ್ಕೆ ಕಾಳಜಿ ಮಾಡಿದ್ರು ಅಂದ್ರೆ ಹೇಳಕ್ಕಾಗಲ್ಲ, ಅಷ್ಟು ಚಂದ ನೋಡ್ಕೊಂಡಿದ್ರು ಅವರು. ಆಗ ನನಗೆ ಇದೇ ರೀತಿ ಮಾಡ್ಕೊಡ್ತಿದ್ರು. ಯಾಕೆ ಅಂದ್ರೆ ನಿಜವಾಗ್ಲೂ ಆ ನನ್ನ ಮಗುವಿನ ತಂದೆ ಆಗಿದ್ದಂಥ ಜಯದೇವ್ ಅವ್ರಿಗೆ ನನಗೆ ಮಗು ಆಗೋದು ಇಷ್ಟ ಇರಲಿಲ್ಲ, ಅವರಿಂದ ಏನಾದ್ರೂ ತೊಂದರೆ ಆಗ್ಬಹುದು ಅನ್ನುವ ಅನುಮಾನ ಅವ್ರಿಗಿತ್ತು, ಅದಕ್ಕಾಗಿ ಆ ರೀತಿ ಮಾಡ್ತಿದ್ರು. ನಿಜವಾಗ್ಲೂ ಕೂಡ ಇಷ್ಟೆಲ್ಲ ಆಗುತ್ತೆ, ಆಗ್ಲೂ ಕೂಡ ಅವ್ರು ಅದೇ ರೀತಿ ಇದ್ರ ಅಂತ ಸುಧಾ ಅವ್ರು ಕೇಳ್ತಾರೆ. ಹೌದು, ಅವ್ರಿಗೆ ನನ್ನನ್ನು ಮದ್ವೆ ಆಗೋಕೆ ಇಷ್ಟ ಇರಲಿಲ್ಲ, ಆದ್ರೆ ನನಗೆ ಮಗು ಆಗ್ತಿರೋ ಕಾರಣಕ್ಕೆ ಅವರು ನನ್ನನ್ನು ಮದ್ವೆ ಆಗ್ಬೇಕಾಯ್ತು. ನನ್ನ ಕೆಲಸದವರ ಮೊಮ್ಮಗಳು ಅನ್ನೋದನ್ನು ಕೂಡ ನೋಡದೆ ನನಗೆ ಅನ್ಯಾಯ ಆಗಿದೆ ಅಂತ ಹೇಳಿ ನನಗೆ ನ್ಯಾಯ ದೊರಕಿಸ್ಕೊಟ್ರು ಭೂಮಿ ಅಕ್ಕ ಅಂತ ಹೇಳ್ತಿದ್ದಾರೆ ಮಲ್ಲಿ. ಜೊತೆಗೆ ನನ್ನ ಗಂಡ ಅವತ್ತು ಹೀಗೇನೆ ಇವತ್ತು ಹೀಗೇನೆ ಅಂತ ಹೇಳ್ತಾರೆ. ಹೇಗೆ ಅಂತ ನಂಬೋಕ್ಕಾಗೋದಿಲ್ಲ, ಶತ್ರುಗಳನ್ನ ಬೇಕಿದ್ರೆ ಎಚ್ಚರಿಕೆಯಿಂದ ಇದ್ಬಿಡ್ಬೋದು ಅವ್ರ ವಿಷಯದಲ್ಲಿ, ಆದ್ರೆ ನಮ್ಮಲ್ಲೇ ಇರ್ತಾರಲ್ವ, ಅವಂತ ಹಿತಶತ್ರುಗಳ ವಿಷಯದಲ್ಲಿ ಎಷ್ಟೇ ಜಾಗರೂಕತೆಯಿಂದ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರನೇ ನಾನು ಈ ರೀತಿಯಾಗಿ ಅಕ್ಕನ ಕೇರ್ ಮಾಡ್ತಿರೋದು ಅಂತ ಹೇಳ್ತಾರೆ. ಖಂಡಿತ ಎಲ್ಲ ಕೂಡ ಒಳ್ಳೇದಾಗಬೇಕು, ಅದಕ್ಕೆ ನಾವು ತುಂಬಾ ಜೋಪಾನ ಮಾಡಿ ನೋಡ್ಕೋಬೇಕು ಅಂತ ಸುಧಾ ಕೂಡ ಹೇಳ್ತಾರೆ. ಇತ್ತ ಕಡೆ ಆ ತಮ್ಮ ಮೊಮ್ಮಗು ಬರ್ತದೆ ಅನ್ನೋ ಖುಷಿಯಲ್ಲಿ ಇಲ್ಲಿ ಭೂಮಿ ಅಮ್ಮ ಇದ್ದಾರೆ. ಅತ್ತ ಕಡೆ ತಂದೆ ಕೂಡ ಏನ್ ಇಷ್ಟು ಖುಷಿಯಾಗಿದೆ ಅಂದಾಗ ಖುಷಿಯಾಗಿಲ್ದೆ ಇರೋಕ್ಕಾಗತ್ತಾ, ನಮ್ಮ ಮೊಮ್ಮಗು ಬರುತ್ತೆ ಅನ್ನೋದನ್ನ ನೆನೆಸ್ಕೊಂಡ್ರೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗತ್ತೆ ಅಂತ ಹೇಳ್ತಿದ್ದಾರೆ. ಹೌದು, ಮೊಮ್ಮಕ್ಳು ನಿಜವಾಗ್ಲೂ ಅವ್ರ ಜೊತೆ ಆಡ್ತಾ ಇದ್ರೆ ಎಷ್ಟು ಕಾಲ ಕಳೆದೋಗುತ್ತಲ್ವಾ ಅಂತ ತಂದೆ ಕೂಡ ಹೇಳ್ತಿದ್ದಾರೆ. ಹೌದು, ದೇವರು ಮಕ್ಕಳು ಕೊಟ್ಟಿರ್ತಕ್ಕಂಥ ಒಂದು ಪ್ರಸಾದ, ಆದ್ರೆ ಮೊಮ್ಮಕ್ಕಳು ದೇವ್ರು ಕೊಟ್ಟಂತಹ ಗಿಫ್ಟ್ ಅಂತ ಹೇಳ್ತಿದ್ದಾರೆ. ಹೌದು, ನೀನು ಕರೆಕ್ಟಾಗಿ ಹೇಳ್ದೆ ಅಂತಾರೆ. ಎಲ್ಲರೂ ಕೂಡ ನಮ್ಮ ಭೂಮಿನ ಮದ್ವೆ ಆದಾಗ ಮಕ್ಕಳಾಗೋದಿಲ್ಲ ಹಾಗೆ ಹೀಗೆ ಅಂತಿದ್ರು, ಎಷ್ಟೆಲ್ಲ ಅವಮಾನ ಮಾಡಿದ್ರಲ್ವಾ. ನಿಜವಾಗ್ಲೂ ಇವತ್ತು ನನ್ನ ಮಗಳಿಗೆ ಮಗು ಆಗ್ತಿರೋದು ತುಂಬಾ ಖುಷಿ ತರಿಸ್ತದೆ ಅಂತ ಅಮ್ಮ ಹೇಳಿದಾಗ, ಅದನ್ನೆಲ್ಲ ಯಾಕೆ ಯೋಚನೆ ಮಾಡ್ತೀಯ ಅಂತ ಜನಗಳೆಲ್ಲ ಕುಹುಕ ಬುದ್ಧಿಯವರು ಇದ್ದೇ ಇರ್ತಾರೆ. ಆದ್ರೆ ನಮ್ಮ ಮಗಳು ಚೆನ್ನಾಗಿದ್ದಾಳಲ್ವಾ, ಅಷ್ಟು ಸಾಕು ಅಂತಾರೆ. ಹೌದು, ಮೊದಲೆಲ್ಲ ಅಳಿಯಂದ್ರು ಜಸ್ಟ್ ಕಂಪ್ನಿ ಬಿಸಿ ಹಾಗೆ ಹೀಗೆ ಅಂತಿದ್ರು, ಆದ್ರೆ ಇನ್ ಮುಂದೆ ಮಗು ಜೊತೆ ಆಡ್ತಾ ಕಾಲ ಕಳೀತಾರೆ ಅಂತ ಮೊಮ್ಮಗು ಬಗ್ಗೆ ಮಾತನಾಡ್ತಾ ಕಾಲ ಕಳೀತಿರ್ತಾರೆ ಇಲ್ಲಿ ಭೂಮಿ ತಂದೆ ತಾಯಿ ಇಬ್ರು ಕೂಡ. ಆ ತದನಂತರ ಇತ್ತ ಕಡೆ ಜೈದೇವ್ಗಂತೂ ಮಲ್ಲಿಗೆ ಕೋಟಿ ಕೋಟಿ ಸಾವಿರಾರು ಕೋಟಿ ಆಸ್ತಿ ಬಂದಿರೋದನ್ನ ಖಂಡಿತ ಸಹಿಸ್ಕೊಳ್ಳೋಕಂತೂ ಸಾಧ್ಯ ಆಗ್ತಾನೆ ಇಲ್ಲ. ಇತ್ತ ಕಡೆ ಆ ಅಪ್ಪಿ ಅಂತೂ ತನ್ನ ಅಕ್ಕನ ಬಗ್ಗೆ ಕೇರ್ ಮಾಡ್ತಿದ್ದಾಳೆ, ಇಲ್ಲಿ ಇಂಟರ್ನೆಟ್ ಅಲ್ಲಿ ಹುಡುಕ್ತಿದ್ದಾಳೆ. ಇದೆಲ್ಲದರ ನಡುವೆ ಪಾರ್ಥ ಬರ್ತಾರೆ. ಪಾರ್ಥ ಬಂದಿದೆ, ಏನಿದು ಇಷ್ಟು ಕಾಳಜಿ ಮಾಡ್ತಿದ್ರ ಅಂದಾಗ, ಹೌದು ಅಕ್ಕನ ಬಗ್ಗೆ ಕಾಳಜಿ ಮಾಡ್ಲೇಬೇಕಲ್ವಾ, ಅಕ್ಕ ನಮ್ಮನ್ನೆಲ್ಲ ಎಷ್ಟು ತಾಯಿ ಥರ ನೋಡ್ಕೋತಿದ್ಲು ಗೊತ್ತಾ ಅಂತ ಹೇಳ್ತಾರೆ. ಆದ್ರೆ ಅದನ್ನೆಲ್ಲ ಮಿಸ್ ಮಾಡ್ಕೋತಿದ್ದ ನಾನು, ನನ್ನ ಬುದ್ಧಿಗೆ ಏನಾಗಿತ್ತು ಅಂತ ಗೊತ್ತಿಲ್ಲ ಅಂದಾಗ, ಈಗಲಾದ್ರೂ ಸರಿ ಹೋದ್ರಲ್ಲ ಅಷ್ಟು ಸಾಕು. ನಿಜ ತಾಯಿ ಅಂತ ಹೇಳಿದಾಗ ನಿಮ್ಮಿಬ್ರು ಬಾಂಡಿಂಗ್ ಎಷ್ಟು ಅಂತ ಗೊತ್ತಾಗುತ್ತೆ ಅಂದಾಗ, ಹೌದು ನನ್ನ ಅಕ್ಕನ ತುಂಬಾ ಪ್ರೀತಿ ಮಾಡ್ತಿದ್ದ, ಅವಳು ನಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೋತಿದ್ಲು. ಕೆಲವೊಮ್ಮೆ ಅತಿಯಾದ ಪ್ರೀತಿ ಎಲ್ಲಿರುತ್ತೋ ಅಲ್ಲಿ ಜಗಳ ದ್ವೇಷ ಆಗೋದಲ್ವಾ, ದ್ವೇಷನೂ ಒಂದ್ ರೀತಿ ಪ್ರೀತಿನೇ ಅಂತಾನೆ ಅನ್ಕೋಬಹುದು ಅಂತ ಹೇಳ್ತಿದ್ದಾಳೆ ಅಪ್ಪಿ. ಹೌದೌದು, ತುಂಬಾ ಚೆನ್ನಾಗಿ ಮಾತಾಡ್ತೀರಾ, ದ್ವೇಷಕ್ಕೂ ಪ್ರೀತಿ ಬಣ್ಣ ಬಳ್ದು ಬಿಟ್ರಲ್ಲ ನೀವು ಅಂತ ಹೇಳ್ತಿದ್ದಾರೆ. ಬಟ್ ಇವಾಗ ನೀವಿಬ್ರು ಕೂಡ ಚೆನ್ನಾಗಿದ್ದೀರಲ್ವಾ, ತುಂಬಾನೇ ಖುಷಿ ಆಗುತ್ತೆ ನೋಡೋದಕ್ಕೆ ಅಂತ ಕೂಡ ಹೇಳ್ತಾರೆ. ಅತ್ತ ಕಡೆ ಆ ಇಲ್ಲಿ ಭೂಮಿಗೆ ಏನೋ ಒಂದ್ ರೀತಿ ಹೊಟ್ಟೆಲಿ ತಳಮಳ ಶುರುವಾಗುತ್ತೆ. ಯಾಕೆ ಏನು ಅಂತಿದ್ರೆ, ಇಲ್ಲ ಏನು ಸೇರ್ತಾ ಇಲ್ಲ ಅಂತ ಭೂಮಿ ಹೇಳ್ತಿದ್ದಾರೆ. ಆಗ ಅಜ್ಜಿ ಬರ್ತಾರೆ. ಅಜ್ಜಿ ಬಂದಿದೆ, ಏನಾಯ್ತು ಏನು ಗುಂಡು ಅಂತ ಕೇಳ್ತಿದ್ರೆ, ಅದು ಭೂಮಿ ಅವ್ರಿಗೆ ಏನೋ ಒಂದ್ ರೀತಿ ಆಗ್ತಿದ್ಯಂತೆ ಅಂತ ಗೌತಮಿ ಹೇಳ್ತಾರೆ. ನಂತರ ಇಲ್ಲಿ ಚೆಕ್ ಮಾಡಿದಾಗ ಆ ಯಾಕೋ ಹಳದಿ ಬಣ್ಣಕ್ಕೆ ತಿರುಗಿರುತ್ತೆ, ಅದನ್ನ ನೋಡಿದ್ದೆ ಶಾಕ್ ಆಗ್ತಾರೆ. ಅಷ್ಟರಲ್ಲಿ ಶಕುಂತಲಾ ಬರ್ತಾರೆ. ಏನಾಯ್ತು ಏನು ಅಂದಾಗ, ನನ್ಗೆ ಯಾಕೋ ಜಾಂಡೀಸ್ ಆಗಿದೆ ಅಂತ ಅನ್ನಿಸ್ತದೆ, ಯಾಕೋ ಅರ್ಶಿನದ ಬಣ್ಣ ಕಾಣಿಸ್ತದೆ ಅಂತ ಹೇಳ್ತಾರೆ. ಮೊದಲು ಡಾಕ್ಟರ್ನ ಕರೆಸ್ಬಿಡ್ಬೇಕು ಅಂತ ಅನ್ಕೊಂಡಿದ್ದೆ, ಡಾಕ್ಟರ್ನ ಕರ್ಸೋಕೆ ಮುಂದಾಗ್ತಾರೆ. ಆ ಕಡೆ ಆನಂದ್ ಕೂಡ ನನ್ಗೂ ಯಾಕೋ ಇದೆಲ್ಲ ಏನೋ ಆಗ್ತದೆ ಅಂತ ಅನ್ನಿಸ್ತದೆ, ಖಂಡಿತವಾಗ್ಲೂ ಅಪರ್ಣಾಗೆ ಯಾವುದೇ ಈ ರೀತಿ ಆಗಿರ್ಲಿಲ್ಲ, ನಿಜವಾಗ್ಲೂ ಡಾಕ್ಟರ್ ಕರೆಸಿ ಟ್ರೀಟ್ಮೆಂಟ್ ಕೊಡ್ಸೋದು ಒಳ್ಳೇದು ಅಂತ ಅವರು ಕೂಡ ಹೇಳ್ತಾರೆ. ಫೈನಲಿ ಡಾಕ್ಟರ್ ಕೂಡ ಬಂದು ಆಲ್ರೆಡಿ ಚೆಕ್ ಮಾಡ್ಕೊಂಡು ಹೋಗಿರ್ತಾರೆ. ಜಾಂಡೀಸ್ ಅಟ್ಯಾಕ್ ಆಗಿದೆ, ಲೈಟ್ ಆಗಿ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ, ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದು ಅಡ್ಮಿಟ್ ಮಾಡಿ, ಅಂಥದ್ದು ಏನೂ ಇಲ್ಲ ಸೀರಿಯಸ್ ಅಂತ ಹೇಳಿ ಹೋಗ್ಬಿಟ್ಟಿರ್ತಾರೆ. ಬಟ್ ಇಲ್ಲಿ ಆನಂದ ತುಂಬಾ ಸೀರಿಯಸ್ ಆಗಿ ತಗೋಬೇಕು, ಇಷ್ಟು ನಾವು ಆ ಇದು ಅಸಡ್ಡೆ ಮಾಡೋದು ಬೇಡ ಅಂತ ಒಂದ್ ಮೂರ್ ದಿನ ಕಾಯ್ಬೇಕು ಅಂತ ಹೇಳಿ ಇಲ್ಲಿ ಗೌತಮಿ ಹೇಳ್ತಿದ್ದಾಗೆ ಏನು ಬೇಡ ಅಂತ ಸೀರಿಯಸ್ ಹಾಗಿದ್ರೆ ಏನ್ ಮಾಡುದು ಅಂತ ಆನಂದ್ ಹೇಳ್ತಿದ್ದಾಗೆ, ಸುಮ್ನೆ ಎದುರಿಸ್ಬೇಡ ಗೌತಮ್ನ ನೀನು, ಸರಿ ಆಯ್ತು ಇಂಥ ಒಂದು ಹಳ್ಳಿಲಿ ಟ್ರೀಟ್ಮೆಂಟ್ ಕೊಡ್ತಾರೆ, ಒಂದು ದೇವಸ್ಥಾನ ಇರುತ್ತೆ, ಅಲ್ಲಿ ಹೋಗಿ ಹೋದ್ರೆ ಮೂರೇ ದಿನದಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ, ಭೂಮಿನ ಕರ್ಕೊಂಡು ಹೋಗು ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಅದೇ ಕಾರಣಕ್ಕೆ ಇಲ್ಲಿ ಗೌತಮ್ ಕೂಡ ಭೂಮಿಯನ್ನ ಕರ್ಕೊಂಡು ಹೋಗೋದಕ್ಕೆ ತಯಾರಾಗಿದ್ದಾರೆ. ಇದರ ನಡುವೆ ಶಕುಂತಲಾ ಜಯದೇವ್ ಮನೆಗೆ ಬಂದಿದ್ದಾರೆ. ಜಯದೇವ್ ಮನೆಗೆ ಬರ್ತಿದ್ದಾಗ ಮಾಮ್ ನೀನ ಎಷ್ಟು ಖುಷಿ ಆಗ್ತದೆ ಗೊತ್ತಾ ನೀನ್ ನೋಡ್ತಿರೋದು ಅಂದಾಗ, ನಾನು ನಿನ್ನ ನೋಡ್ಬೇಕು ಅಂತಾನೆ ಬಂದಿದ್ದು, ನೀನ್ ನನ್ನ ಜೊತೆ ಇಲ್ಲದೆ ಅಣ್ಣ ಇಲ್ಲದೆ ನಿಜವಾಗ್ಲೂ ನನ್ನ ಕೈ ಕಟ್ಟಾಕದಾಗ ಆಗ್ಬಿಟ್ಟಿದೆ, ನಿಜವಾಗ್ಲೂ ನನ್ಗೆ ಎಷ್ಟು ಸಿಟ್ಟು ಬರ್ತದೆ ಗೊತ್ತಾ ಭೂಮಿಯಿಂದ, ನೀನು ಇವತ್ತು ಇಲ್ಲಿ ನನ್ನಿಂದ ದೂರ ಇರುವ ಹಾಗಾಯ್ತು ಅಂತ ಹೇಳ್ತಿದ್ದಾರೆ. ಅದೇ ಕಾರಣಕ್ಕೋಸ್ಕರ ನಾನು ಅಣ್ಣ ಇಬ್ರು ಕೂಡ ಸೇರ್ಕೊಂಡು ಒಂದು ಪ್ಲಾನ್ ಮಾಡಿದ್ವಿ. ಅದ್ರ ಪ್ರಕಾರವಾಗಿ ಭೂಮಿ ಮತ್ತೆ ಭೂಮಿ ಮಗು ಕಥೆಯನ್ನ ಮುಗಿಸ್ಬೇಕು ಅಂತ ಈ ರೀತಿಯಾಗಿ ಮಾಡಿದ್ವಿ ಅಂತ ಮಾಡಿರುವ ಎಲ್ಲ ಪ್ಲಾನನ್ನ ಕೂಡ ಹೇಳ್ತಾರೆ. ಈಗ ಇಲ್ಲಿ ಗೌತಮ ಅವನ ಹೆಂಡತಿನ ಕರ್ಕೊಂಡು ಅದನ್ನ ಕ್ಲಿಯರ್ ಮಾಡಬೇಕು ಅಂತ ಯಾವುದೋ ದೇವಸ್ಥಾನಕ್ಕೆ ಹೋಗ್ತಿದ್ದಾನೆ. ನೀನು ರೌಡಿಗಳನ್ನ ಬಿಟ್ಟು ಅಟ್ಯಾಕ್ ಮಾಡಿಸ್ಬೇಕು, ಯಾವುದೇ ಕಾರಣಕ್ಕೂ ಭೂಮಿ ಮತ್ತೆ ಅವಳ ಮಗು ಉಳಿಬಾರ್ದು ಅಂತಿದ್ದಾರೆ. ಇದನ್ನೆಲ್ಲ ಕೇಳಿಸ್ಕೊಂಡೆ ನಿಜವಾಗ್ಲೂ ಕೂಡ ಅದು ಯಾಕೆ ಗಾಬರಿ ಆಗ್ತದೆ. ಈ ಕಡೆ ಜೈದೇವ್ ಅಂತೂ ಹೌದು ಮಾಮ್, ನೀನೇನು ಯೋಚನೆ ಮಾಡಬೇಡ, ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಕೂಡ ಆ ಭೂಮಿ ಉಳಿಬಾರ್ದು, ಅದನ್ನ ನಾನು ನೋಡ್ಕೋತೀನಿ ಅಂತ ಹೇಳಿ ರೌಡಿಗಳಿಗೆ ಸುಪಾರಿ ಕೊಟ್ಟಿದ್ದಾರೆ. ಇತ್ತ ಕಡೆ ಜಯದೇವ್ ಈ ರೀತಿ ಮಾಡ್ತಿದ್ದಾರೆ ಅನ್ನೋ ವಿಷಯನ ಕೇಳಿಸ್ಕೊಂಡಿದ್ದೆ ಅದು ಯಾಕೆ ಶಾಕ್ ಆಗ್ತದೆ. ಫೈನಲಿ ಶಕುಂತಲಾ ಅಂತೂ ಫುಲ್ ಖುಷಿಯಾಗಿದ್ದಾರೆ. ಇದರ ನಡುವೆ ಭೂಮಿ ಗೌತಮ್ನ ಆ ಇಬ್ರು ಕೂಡ ದೇವಸ್ಥಾನಕ್ಕೆ ಹೊರಟಿದ್ದಾರೆ. ದಾರಿ ಮಧ್ಯದಲ್ಲಿ ಇರ್ತ ಕಡೆ ಶಕುಂತಲೆ ಹೇಳಿದಾಗ ಡ್ರೈವರ್ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ತುಂಬಾನೇ ತೊಂದರೆಗೆ ಒಳಗಾಗ್ತಿದ್ದಾರೆ ಇಲ್ಲಿ ಭೂಮಿ ಮತ್ತೆ ಗೌತಮ್. ಇದೆಲ್ಲದರ ನಡುವೆ ರೌಡಿಗಳು ಬಂದದ ಇಲ್ಲಿ ಭೂಮಿ ಮೇಲೆ ಅಟ್ಯಾಕ್ ಮಾಡ್ತಾರೆ. ಭೂಮಿಯ ಕತೆ ತುಂಬಾನೇ ಸೀರಿಯಸ್ ಆಗಿದೆ, ಭೂಮಿಯನ್ನ ಕಾಪಾಡ್ಕೋಬೇಕಾಗಿದೆ. ಅಲ್ಲೇ ಮಳೆಯಲ್ಲಿ ಹಾಸ್ಪಿಟಲ್ಗೆ ಕರ್ಕೊಂಡು ಭೂಮಿ ಬರ್ತಿದ್ದಾರೆ. ಭೂಮಿಯ ಪ್ರಾಣವನ್ನ ಉಳಿಸುವುದಕ್ಕೆ ಇತ್ತ ಕಡೆ ಪಾರು ಅಂದ್ರೆ ಇಲ್ಲಿ ಅಣಯ ಸೀರಿಯಲ್ನ ಪಾರು ಹಾಗೆ ಶಿವು ಕಾರಣ ಮೂವರು ಕೂಡ ಎಂಟ್ರಿ ಆಗ್ತಿದ್ದಾರೆ. ಆ ಒಂದು ಫೈಟಿಂಗ್ ನಲ್ಲಿ ಗೌತಮ್ ಭೂಮಿಯನ್ನ ಕಾಪಾಡ್ತಾರೆ. ಶಿವ ಹಾಸ್ಪಿಟಲ್ಗೆ ಕರ್ಕೊಂಡು ಬರ್ತಾರೆ. ಬರ್ತದಾಗೆ ಈ ಕಡೆ ಪಾರು ಕರ್ಣ ಇಬ್ರು ಕೂಡ ಹಾಸ್ಪಿಟಲ್ ನಲ್ಲಿ ಭೂಮಿ ಮತ್ತೆ ಮಗುವನ್ನ ಉಳಿಸುವುದಕ್ಕೆ ನಿಜವಾಗ್ಲೂ ಶತಾಯಗತಾಯ ಪ್ರಯತ್ನವನ್ನ ಪಡ್ತಿದ್ದಾರೆ. ನಿಜವಾಗ್ಲೂ ಮೂರು ಹೀರೋಗಳು ಒಂದೇ ಕಥೆಯಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಮೂರು ಧಾರಾವಾಹಿಗಳ ಸಮ್ಮಿಲನ ಆಗೋದ್ರ ಜೊತೆಗೆ ಕಥೆಗೆ ರೋಚಕ ತಿರುವು, ಭಾರಿ ಟ್ವಿಸ್ಟ್ ಅಂಡ್ ಟರ್ನ್ ನಿಜವಾಗ್ಲೂ ಅದ್ಧೂರಿಯಾಗಿ ಮೂಡಿ ಬರ್ತದೆ ಈ ಒಂದು ಜಬರ್ದಸ್ತ್ ಸಂಚಿಕೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಹೇಗಿರತ್ತೆ, ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿಬೇಡಿ. ಇದ್ರ ನಡುವೆ ಜಯದೀಪ್ ಶಕುಂತಲ ಇಬ್ಬರ ಆಟ ಖಂಡಿತವಾಗ್ಲೂ ಹೊರ ಬಂದ್ರೆ ಇಬ್ರು ಕೈಗೆ ಕೋಳ ಒಟ್ಟಿಗೆ ಜೈಲಿಗೆ ಹೋಗೋದಂತೂ ಶತಸಿದ್ಧ ಅಂತ ಹೇಳ್ಬೋದು.